BJP ಆಡಳಿತದಲ್ಲಿ ಲೇವಡಿಗೆ ಗುರಿಯಾಗಿದ್ದ ಜಾತ್ಯತೀತತೆ ಇಂದು ಪಾಕ್ ವಿರುದ್ಧದ ಸಂಘರ್ಷದಲ್ಲಿ ಇದೇ ಜಾತ್ಯತೀತತೆಯು ಭಾರತಕ್ಕೆ ಸೈದ್ಧಾಂತಿಕ ಗುರಾಣಿಯಾಗಿದೆ. ಈ ಜಾತ್ಯತೀತತೆಯನ್ನು ಮೋದಿ ತಮ್ಮ ಅಗತ್ಯಕ್ಕೆ ಬೇಕಾದಾಗ ಮಾತ್ರ ಮುಖವಾಡವಾಗಿ ಹಾಕಿಕೊಳ್ತಾರಾ ಅಥವಾ ಜಾತ್ಯತೀತತೆಯ ಪಾಠ ಕಲಿತಾರಾ? ಭಾರತವು ಜಾತ್ಯತೀತ ದೇಶ ಮತ್ತು ಭಾರತೀಯ ಸೈನ್ಯವು ಭಾರತದ ಸಾಂವಿಧಾನಿಕ ಮೌಲ್ಯಗಳ ಸುಂದರ ಪ್ರತಿಬಿಂಬವಾಗಿದೆ ಎಂಬುದನ್ನು ಸ್ಪಷ್ಟಪಡಿಸಲು ನಾನು ಬಯಸುತ್ತೇನೆ ಎಂಬುದು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಉಂಟಾಗಿದ್ದ ಸಂಘರ್ಷ ಕೊನೆಗೊಂಡು ಕದನ ವಿರಾಮ ಘೋಷಣೆಯಾದ ಬಳಿಕ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ದ ಕರ್ನಲ್ ಸೋಫಿಯಾ ಖುರೇಶಿ ಅವರ ಮಾತುಗಳು. ಅವರ ಈ ಮಾತು ಇತ್ತೀಚಿನ ಭಾರತ ಪಾಕಿಸ್ತಾನ ಸಂಘರ್ಷದ ಸಮಯದಲ್ಲಿ ಕೇಳಿಬಂದ ಅಸಂಖ್ಯಾತ ಹೇಳಿಕೆಗಳಲ್ಲಿ ಅತ್ಯಂತ ಮಹತ್ವದ ವಾಕ್ಯವಾಗಿದೆ. ಭಾರತವು ಜಾತ್ಯತೀತ ರಾಷ್ಟ್ರ ಎಂಬ ಹೇಳಿಕೆ ಮೂಲಕ ತನ್ನ ಪ್ರತಿಸ್ಪರ್ಧಿ ಪಾಕಿಸ್ತಾನದ ಮೇಲೆ ತನ್ನ ಶ್ರೇಷ್ಠತೆಯನ್ನು ಸ್ಥಾಪಿಸಬಹುದು ಎಂಬುದನ್ನು ಸೋಫಿಯಾ ಅವರ ಮಾತುಗಳು ಸಾಬೀತುಪಡಿಸುತ್ತವೆ. ಏಪ್ರಿಲ್ ಇಪ್ಪತ್ತೆರಡರಂದು ಪೆಹಲ್ಗಾಮ್ನಲ್ಲಿ ಭಯೋತ್ಪಾದಕರು ದಾಳಿ ನಡೆಸಿ ಇಪ್ಪತ್ತಾರು ಮಂದಿಯನ್ನು ಕೊಂದು ಕ್ರೌರ್ಯ ಮೆರೆದ ಬಳಿಕ ಭಾರತದಲ್ಲಿ ಘಟನೆಗೆ ಕೋಮು ಆಯಾಮ ಕೊಡಲಾಗಿತ್ತು. ಬಾಹ್ಯ ಭಯೋತ್ಪಾದಕರು ಎಸಗಿದ ಕ್ರೌರ್ಯಕ್ಕೆ ಭಾರತೀಯ ಮುಸ್ಲಿಮರ ವಿರುದ್ಧ ವಾಗ್ದಾಳಿಗಳು ನಡೆದವು. ಮುಸ್ಲಿಮರ ವಿರುದ್ಧದ ಕೋಮುದ್ವೇಷವನ್ನು ಹೆಚ್ಚಿಸಲು ಆ ಘಟನೆಯನ್ನು ಬಳಸಿಕೊಳ್ಳಲಾಯಿತು. BJP, ಸಂಘ ಪರಿವಾರದ ನಾಯಕರು, ಬೆಂಬಲಿಗರು ಹಾಗೂ ಮಾಧ್ಯಮಗಳು ಮುಸ್ಲಿಮರ ವಿರುದ್ಧ ಹರಡಿದ ಕೋಮುದ್ವೇಷಕ್ಕೆ ಮಂಗಳೂರಿನಲ್ಲಿ ಓರ್ವ ಮುಸ್ಲಿಂ ಕಾರ್ಮಿಕನ ಹತ್ಯೆಯೂ ಘಟಿಸಿತು. ಅಂದಹಾಗೆ ಭಾರತ ಪಾಕ್ ಉದ್ವಿಗ್ನತೆಯನ್ನ ಶಮನ ಮಾಡಿದ ಕೀರ್ತಿಯನ್ನು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸಂಪೂರ್ಣವಾಗಿ ತಮ್ಮ ಮುಡಿಗೇರಿಸಿಕೊಳ್ತಿದ್ದಾರೆ. ಇತ್ತ ಭಾರತ ಮತ್ತು ಪಾಕಿಸ್ತಾನದ ನಾಯಕರು ತಮ್ಮ ಪ್ರಜೆಗಳಿಗೆ ಗೆದ್ದವರು ತಾವೇ ತಾವೇ ವಿಜೇತರು ಎಂದು ಹೇಳಿಕೊಳ್ಳುವ ಯತ್ನದಲ್ಲಿದ್ದಾರೆ. ಸೋಮವಾರ ರಾತ್ರಿ ಎಂಟು ಗಂಟೆಗೆ ಟಿವಿ live ಬಂದಿದ್ದ ಪ್ರಧಾನಿ ಮೋದಿಯವರು ಇನ್ನೊಮ್ಮೆ ಪಾಕಿಸ್ತಾನ ನಮ್ಮ ತಂಟೆಗೆ ಬಂದರೆ ನುಗ್ಗಿ ಹೊಡಿತೇವೆ ಎಂದು ಅಬ್ಬರಿಸಿದ್ದಾರೆ. ಆದರೆ ಅವರ ಮಾತಿನಲ್ಲಿದ್ದ ಅಬ್ಬರ ಅವರ ಮುಖದಲ್ಲಿರಲಿಲ್ಲ ಎಂಬುದು ಗಮನಾರ್ಹ. ಭಾರತ ಮತ್ತು ಪಾಕಿಸ್ತಾನ ನಡುವಿನ ಸಂಘರ್ಷದಲ್ಲಿ ಗೆದ್ದವ್ರು ಯಾರು, ಗೆಲ್ಲಿಸಿದವ್ರು ಯಾರು, ನಿಲ್ಲಿಸಿದವ್ರು ಯಾರು? ಈ ಎಲ್ಲ ಚರ್ಚೆಗಳನ್ನ ಬದಿಗಿಟ್ಟು ಸಂಘರ್ಷದ ಸಮಯದಲ್ಲಿ ಭಾರತದ ಶ್ರೇಷ್ಠತೆ, ಘನತೆಯ ಸೂಚಕವಾಗಿ ಮುನ್ನೆಲೆಯಲ್ಲಿದ್ದ ಜಾತ್ಯತೀತತೆಯ ಬಗ್ಗೆ ನೋಡುವ ಅಗತ್ಯವಿದೆ. ಭಾರತ ಪಾಕ್ ಸಂಘರ್ಷದಲ್ಲಿ BJP ಮತ್ತು ಅದನ್ನು ನಿಯಂತ್ರಿಸುತ್ತಿರುವ ಆರ್ ಎಸ್ ಎಸ್ ಎರಡೂ ತಮ್ಮ ಬದ್ಧ ಸಿದ್ಧಾಂತದಲ್ಲಿ ನಿರ್ಣಾಯಕ ಸೋಲು ಕಂಡಿವೆ. ಅವರ ಹಿಂದೂ ರಾಷ್ಟ್ರ ಪರಿಕಲ್ಪನೆಯು ಸೋಲುಂಡಿದೆ. ಸಂವಿಧಾನದ ಜಾತ್ಯತೀತ ಕಲ್ಪನೆಯು ಗೆಲುವು ಸಾಧಿಸಿದೆ. BJP ಕಾಲಾಳುಗಳು ಭಾರತ ಪಾಕ್ ಸಂಘರ್ಷವನ್ನು ಮುಂದಿಟ್ಟುಕೊಂಡು ಕೋಮುದ್ವೇಷ ಬಿತ್ತಲು ಯತ್ನಿಸಿದ್ದರ ಹೊರತಾಗಿಯೂ BJP ನೇತೃತ್ವದ ಎನ್ಡಿಎ ಸರ್ಕಾರ ಪ್ರಬುದ್ಧತೆಯಿಂದ ನಡೆದುಕೊಂಡಿತು. ಪಾಕ್ ವಿರುದ್ಧ ಭಾರತ ನಡೆಸಿದ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಕುರಿತು ವಿವರಿಸಲು ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ, ಕರ್ನಲ್ ಸೋಫಿಯಾ ಖುರೇಶಿ ಹಾಗೂ ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಭಾಗಿಯಾಗಿದ್ದರು. ವಿಶೇಷವೆಂದರೆ ಈ ಮೂವರು ವಿಭಿನ್ನ.
ಹಿಂದೂ, ಮುಸ್ಲಿಂ ಹಾಗೂ ಸಿಖ್ ಸಮುದಾಯದವರು. ಇದು ಭಯೋತ್ಪಾದಕರ ವಿರುದ್ಧದ ಕಾರ್ಯಾಚರಣೆಯಲ್ಲಿ ಸರ್ಕಾರವು ಜಾತ್ಯತೀತವಾಗಿ ಒಗ್ಗಟ್ಟಿನಿಂದ ನಿಂತಿದೆ ಎಂಬುದನ್ನು ಸೂಚಿಸುವುದರ ಭಾಗವಾಗಿತ್ತು. ಇದು BJP ಆರ್ ಎಸ್ ಎಸ್ನ ಹಿಂದುತ್ವವಾದ, ಕೋಮುವಾದ, ಹಿಂದೂ ರಾಷ್ಟ್ರ ಪರಿಕಲ್ಪನೆಯನ್ನ ಬುಡಮೇಲು ಮಾಡಿ ಸ್ವತಃ ಮೋದಿ, ಅಮಿತ್ ಶಾ ಆದಿಯಾಗಿ BJP ಆರ್ ಎಸ್ ಎಸ್ ನಾಯಕರು ಜಾತ್ಯತೀತತೆಯಿಂದ ನಡೆದುಕೊಳ್ಳುವಂತೆ ಮಾಡಿತು. ಆದಾಗ್ಯೂ ಪಾಕ್ ವಿರುದ್ಧ ಜಾತ್ಯತೀತತೆ ತೋರಿದ್ದ ಕೇಂದ್ರ ಸರ್ಕಾರ ಮುಂದೆಯೂ ಹಾಗೆಯೇ ಇದ್ಬಿಡುತ್ತೆ ಎಂದು ಹೇಳಲಾಗದು. ಈಗ ಎರಡೂ ದೇಶಗಳು ಕದನ ವಿರಾಮಕ್ಕೆ ಒಪ್ಕೊಂಡು ಸಂಘರ್ಷದಿಂದ ಹಿಂದೆ ಸರಿದಿವೆ. ಶೀಘ್ರದಲ್ಲೇ BJP ನಾಯಕರು ತಮ್ಮ ಆಕ್ರಮಣಕಾರಿ, ಹಿಂಸಾತ್ಮಕ ಮತ್ತು ಕೋಮುದ್ವೇಷ ಪ್ರಚಾರದಲ್ಲಿ ತೊಡಗುತ್ತಾರೆ ಎಂಬುದು ಸ್ಪಷ್ಟ. ಇದನ್ನು ಭಾರತೀಯರು ಕಡೆಗಣಿಸಲು ಸಾಧ್ಯವೇ ಇಲ್ಲ. ಯುದ್ಧದಲ್ಲಿರುವ ದೇಶಗಳು ಸಂಘರ್ಷದ ಸಮಯದಲ್ಲಿ ತಾವು ತಮ್ಮ ಎದುರಾಳಿ ದೇಶಗಳಿಗಿಂತ ಉತ್ತಮವಾದ ಆಶಯ, ಪರಿಕಲ್ಪನೆಯನ್ನು ಹೊಂದಿದ್ದೇವೆ ಎಂದು ಹೇಳ್ಕೊಳ್ತವೆ. ಪ್ರತಿಯೊಂದು ದೇಶವು ತನ್ನ ಪರಿಕಲ್ಪನೆಯ ಗೆಲುವು ಮಾತ್ರವೇ ಇಡೀ ಜಗತ್ತಿಗೆ ಏನನ್ನಾದರೂ ಉತ್ತಮವಾದದ್ದನ್ನು ಕೊಡಲು ಸಾಧ್ಯ ಎಂದು ಹೇಳ್ಕೊಳ್ತವೆ. ಆ ಮೂಲಕ ಇತರ ದೇಶಗಳಿಂದ ಬೆಂಬಲವನ್ನ ಪಡಿತವೆ. ಉಕ್ರೇನ್ ಮೇಲೆ ರಷ್ಯಾ ದಾಳಿ ಮಾಡಿದಾಗ ಉಕ್ರೇನ್ ನಾಜಿ ಸಿದ್ಧಾಂತವನ್ನ ಉತ್ತೇಜಿಸುತ್ತಿದೆ ಎಂದು ಬಿಂಬಿಸುವುದು ಅಗತ್ಯವೆಂದು ರಷ್ಯಾ ಯೋಜಿಸಿತ್ತು. ಆ ಮೂಲಕ ನಾಜಿ ಸಿದ್ಧಾಂತ ವಿರೋಧಿಗಳ ಬೆಂಬಲ ಪಡೆಯಲು ಯತ್ನಿಸಿತ್ತು. ಪಾಕಿಸ್ತಾನ ಜೊತೆಗಿನ ಭಾರತದ ಸಂಘರ್ಷದಲ್ಲಿ ಭಾಷೆ ಮತ್ತು ವಿಚಾರಗಳ ಘರ್ಷಣೆ ನಡೀತಿತ್ತು. ಸಂಘರ್ಷದ ಸಮಯದಲ್ಲಿ ಭಾರತೀಯ ಸೇನೆಯು ಕಾರ್ಯಾಚರಣೆ ನಡೆಸುತ್ತಿತ್ತು ಮತ್ತು ಜನರ ಎದುರು ಮಾತನಾಡ್ತಿತ್ತು. ಪೆಹಲ್ಗಾಮ್ ದಾಳಿಯ ಬಳಿಕ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಭಯೋತ್ಪಾದಕರ ನಿವಾಸಗಳು ಎಂಬ ಆರೋಪದ ಮೇಲೆ ಭಾರತೀಯ ಸೇನೆಯು ಕೆಲವು ಕಟ್ಟಡಗಳನ್ನು ಕೆಡವಿತು. ಇದೇ ವೇಳೆ ಭಾರತೀಯ ಪಡೆಗಳು ಮಸೀದಿಯನ್ನ ಗುರಿಯಾಗಿಸಿಕೊಂಡಿವೆ ಎಂಬ ಆರೋಪ ಮುನ್ನೆಲೆಗೆ ಬಂದಿತು. ತಮ್ಮ ಮೊದಲ ಸುದ್ದಿಗೋಷ್ಠಿಯಲ್ಲಿ ಈ ಆರೋಪಕ್ಕೆ ಪ್ರತಿಕ್ರಿಯಿಸಿದ ಕರ್ನಲ್ ಸೋಫಿಯಾ ಖುರೇಶಿ, ಭಾರತ ಜಾತ್ಯತೀತ ದೇಶ ಎಂದು ಹೇಳಿದರು. ಅವರ ಹೇಳಿಕೆಯು ಭಾರತವು ಯಾವುದೇ ಧಾರ್ಮಿಕ ಚಿಹ್ನೆಯನ್ನ ಗುರಿಯಾಗಿಸಿಕೊಂಡಿಲ್ಲ, ಯಾವುದೇ ಧರ್ಮವನ್ನ ಅವಮಾನಿಸ್ತಿಲ್ಲ ಎಂಬುದಾಗಿತ್ತು. ಈ ಒಂದು ವಾಕ್ಯವು ಪಾಕಿಸ್ತಾನಕ್ಕೆ ಮಾತ್ರವೇ ನೀಡಿದ ಉತ್ತರ ಆಗಿರಲಿಲ್ಲ. ಈ ಮಾತನ್ನ ಪ್ರಧಾನಿ ಮೋದಿ ಮತ್ತು ಅವರ ಪಕ್ಷದ ಉಳಿದ ನಾಯಕರು ಕೂಡ ಕೇಳಿಸ್ಕೊಳ್ಬೇಕು, ಜೊತೆಗೆ ಭಕ್ತರು ಕೂಡ ಆಲಿಸ್ಬೇಕು. ಯಾಕಂದ್ರೆ ಅವರೆಲ್ಲರೂ ಭಾರತದ ಜಾತ್ಯತೀತತೆಯನ್ನ ಬದಿಗೊತ್ತಿ ಭಾರತವನ್ನ ಹಿಂದೂ ರಾಷ್ಟ್ರ ಮಾಡ್ತೇವೆಂದು ಹೇಳ್ತಿರುವವರು. ಅವರೆಲ್ಲರೂ ಖುರೇಶಿ ಅವರು ಹೇಳಿದ ಜಾತ್ಯತೀತ ರಾಷ್ಟ್ರದ ಮಹತ್ವ ಮತ್ತು ಅದರ ಶ್ರೇಷ್ಠತೆಯನ್ನ ಅರ್ಥ ಮಾಡ್ಕೊಳ್ಬೇಕು. ಮುಖ್ಯವಾಗಿ ಪ್ರಧಾನಿ ಮೋದಿ ಅವರು ಖುರೇಶಿ ಮಾತನ್ನು ಮತ್ತೆ ಮತ್ತೆ ಕೇಳಬೇಕು. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ BJP ಮತ್ತೆ ಗೆದ್ದ ಬಳಿಕ ತಮ್ಮ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದ್ದ ಮೋದಿ, ಎರಡ್ ಸಾವಿರದ ಹದಿನಾಲ್ಕರ ನಂತರ ಜಾತ್ಯತೀತತೆ ಎಂಬ ಪದವನ್ನ ತೆಗೆದುಹಾಕಲಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಯಾವುದೇ ರಾಜಕೀಯ ಪಕ್ಷವು ಜಾತ್ಯತೀತತೆಯ ಮುಖವಾಡ ಧರಿಸಿ ಜನರನ್ನ ದಾರಿ ತಪ್ಪಿಸಲು ಸಾಧ್ಯವಾಗಲಿಲ್ಲ ಎಂದು ಬಡಾಯಿ ಕೊಚ್ಕೊಂಡು ತಮ್ಮ ಬೆನ್ನನ್ನು ತಾವೇ ತಟ್ಕೊಂಡಿದ್ರು.
ಅಂತೆಯೇ ಉತ್ತರ ಪ್ರದೇಶದ ಮುಖ್ಯಮಂತ್ರಿ BJP ನಾಯಕ ಯೋಗಿ ಆದಿತ್ಯನಾಥ್ ಕೂಡ ಎರಡ್ ಸಾವಿರದ ಹದಿನೇಳರಲ್ಲಿ ಜಾತ್ಯತೀತ ಎಂಬ ಪದವು ದೊಡ್ಡ ಸುಳ್ಳು ಎಂದು ಬಣ್ಣಿಸಿದರು. ಅಲ್ಲದೆ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೇಂದ್ರ ಸರ್ಕಾರವು ಸಂಸತ್ತಿನಲ್ಲಿ ವಿತರಿಸಿದ ಸಂವಿಧಾನದ ಪ್ರತಿಗಳಲ್ಲಿ ಸಮಾಜವಾದ ಮತ್ತು ಜಾತ್ಯತೀತತೆ ಎಂಬ ಪದಗಳನ್ನು ತೆಗೆದುಹಾಕಿತ್ತು. ಉದ್ಧವ್ ಠಾಕ್ರೆ BJP ಜೊತೆಗಿನ ಮೈತ್ರಿ ತೊರೆದು Congress ಜೊತೆ ಸೇರಿದಾಗ ಠಾಕ್ರೆ ಅವರು ಜಾತ್ಯತೀತರಾಗಿದ್ದಾರೆ ಎಂದು ಬಿಜೆಪಿಗರು ಲೇವಡಿ ಮಾಡಿದರು. BJP ಮತ್ತು ಅದರ ಮಾತೃ ಸಂಸ್ಥೆ ಆರ್ ಎಸ್ ಎಸ್ನ ಎಲ್ಲಾ ನಾಯಕರು ಹೆಚ್ಚಾಗಿ ದ್ವೇಷಿಸುವ ಒಂದು ಸಾಂವಿಧಾನಿಕ ಪರಿಕಲ್ಪನೆ ಜಾತ್ಯತೀತತೆ. ಭಾರತವನ್ನು ಜಾತ್ಯತೀತ ಗಣರಾಜ್ಯವನ್ನಾಗಿ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ ನೆಹರು ಅವರನ್ನು BJP ಆರ್ ಎಸ್ ಎಸ್ ದ್ವೇಷಿಸುತ್ತವೆ. ಕಳೆದ ಹನ್ನೊಂದು ವರ್ಷಗಳಲ್ಲಿ ಪದೇ ಪದೇ ಜಾತ್ಯತೀತತೆ ಪದ ಮತ್ತು ಪರಿಕಲ್ಪನೆಯ ಮೇಲೆ ತೀವ್ರ ದಾಳಿಗಳು ನಡೆದಿವೆ. ಜಾತ್ಯತೀತತೆಯು ವಾಸ್ತವವಾಗಿ ರಾಜಕೀಯ ಹಕ್ಕುಗಳ ಸಮಾನತೆಗೆ ಸಂಬಂಧಿಸಿದೆ. ಪ್ರತಿಯೊಂದು ಧರ್ಮ ಮತ್ತು ಪಂಗಡದ ಜನರು ಸಮಾನ ರಾಜಕೀಯ ಹಕ್ಕುಗಳನ್ನು ಹೊಂದಿದ್ದಾರೆ. ಅದರಂತೆ ಪ್ರತಿಯೊಂದು ಧರ್ಮ ಅಥವಾ ಸಮುದಾಯದ ಜನರು ತಾವು ದೇಶದ ಪ್ರತಿನಿಧಿಗಳಾಗುವ ಅವಕಾಶ ಹೊಂದಿದ್ದಾರೆ. ಜಾತ್ಯತೀತತೆ ವಿರುದ್ಧ ನಿರಂತರ ವಾಗ್ದಾಳಿ ನಡೆಸುವ ಮೋದಿಯವರು ಗುಜರಾತ್ ಚುನಾವಣೆ ಸಮಯದಲ್ಲಿ ಪ್ರಚಾರ ಮಾಡುವಾಗ ರಾಜ್ಯದಲ್ಲಿ Congress ಅಧಿಕಾರಕ್ಕೆ ಬಂದ್ರೆ ಅಹ್ಮದ್ ಪಟೇಲ್ ಮುಖ್ಯಮಂತ್ರಿಯಾಗ್ತಾರೆ ಎಂದು ಹೇಳಿದರು. ಹಿಂದೂಗಳನ್ನ ಹೆದರಿಸಲು ಯತ್ನಿಸಿದ್ರು. ಆ ಸಮಯದಲ್ಲಿ Congress ಸೇರಿದಂತೆ ಯಾರೊಬ್ರು ಮುಸ್ಲಿಂ ನಾಯಕರೊಬ್ರು ಗುಜರಾತ್ ಮುಖ್ಯಮಂತ್ರಿಯಾಗುವ ಹಕ್ಕು ಇರಬಾರ್ದಾ ಎಂಬುದನ್ನು ಪ್ರಶ್ನಿಸಲಿಲ್ಲ. Rahul Gandhi ಅವರನ್ನು ಶಹಜಾದ ಎಂದು, ಮುಲಾಯಂ ಸಿಂಗ್ ಯಾದವ್ ಅವರನ್ನು ಮೌಲಾನಾ ಮುಲಾಯಂ ಎಂದು ಅಪಹಾಸ್ಯ ಮಾಡಲಾಗ್ತಿದೆ. ಸೋನಿಯಾ ಗಾಂಧಿಯವರು ಕ್ರಿಶ್ಚಿಯನ್ ಧರ್ಮಕ್ಕೆ ಸೇರಿದವರು ಎಂಬ ಕಾರಣಕ್ಕೆ ಅವರ ವಿರುದ್ಧ ದಾಳಿಗಳು ನಡೆದಿವೆ. ಪುಸ್ತಕಗಳು ಮತ್ತು ಶಾಲಾ ಪಠ್ಯಕ್ರಮಗಳಿಂದ ಮುಸ್ಲಿಂ ಪ್ರಾತಿನಿಧ್ಯ ಇರುವ ಎಲ್ಲ ವಿಷಯಗಳನ್ನು ತೆಗೆದುಹಾಕಲು ನಿರಂತರ ಅಭಿಯಾನಗಳು ನಡೀತಿವೆ. ದೇಶಾದ್ಯಂತ ನಗರಗಳು, ಪಟ್ಟಣಗಳು ಹಾಗೂ ರಸ್ತೆಗಳಿಗೆ ಇರುವ ಮುಸ್ಲಿಂ ಹೆಸರುಗಳನ್ನು ಹಿಂದೂಕರಣ ಮಾಡಲಾಗ್ತಿದೆ. ಇಷ್ಟೆಲ್ಲ ನಡೆಯುತ್ತಿರುವ ಇದೇ ಸಂದರ್ಭದಲ್ಲಿ ಇಂದು ಪಾಕ್ ವಿರುದ್ಧದ ಸಂಘರ್ಷದಲ್ಲಿ ಇದೇ ಜಾತ್ಯತೀತತೆಯು ಭಾರತಕ್ಕೆ ಸೈದ್ಧಾಂತಿಕ ಗುರಾಣಿಯಾಗಿದೆ. ಈ ಜಾತ್ಯತೀತತೆಯನ್ನು ಮೋದಿ ತಮ್ಮ ಅಗತ್ಯಕ್ಕೆ ಬೇಕಾದಾಗ ಮಾತ್ರವೇ ಮುಖವಾಡವಾಗಿ ಹಾಕೊಳ್ತಾರ ಅಥವಾ ಜಾತ್ಯತೀತತೆಯ ಪಾಠ ಕಲಿತಾರ? ಪಾಠ ಕಲಿಯುವುದು ಅವರ ಪಕ್ಷದ ಸೈದ್ಧಾಂತಿಕ ನಿಲುವಿಗೆ ವಿರುದ್ಧವಾದದ್ದು. ಕೋಮುದ್ವೇಷವೇ ಅವರ ಬಂಡವಾಳ, ಜೀವಾಳ. ಅವರು ಮುಂದೆಯೂ ಅದನ್ನೇ ಉಂಡು ಉಸಿರಾಡ್ತಾರೆ. ಇದೇ ವಾಸ್ತವ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.